ನಮಸ್ಕಾರ ಬಂಧುಗಳೇ, ನಿಮ್ಮೆಲ್ಲರಿಗೂ Star Chandru ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಈ ದಿನ ನಿಮ್ಗೊಂದು ವಿಶೇಷವಾದ ಆಯುರ್ವೇದಿಕ್ ಸಸ್ಯದ ಬಗ್ಗೆ ನಿಮಗೆ ಹೇಳ್ಬೇಕು ಅಂತ ಹೇಳ್ತೀನಿ, ಅದ್ರ ಪರಿಚಯ ಮಾಡ್ಕೊಡ್ತೀನಿ. ಅದರಲ್ಲಿ ನಿಮ್ಗೆ ಗೊತ್ತಿರುತ್ತೆ ಈ ಸಸ್ಯದ ಬಗ್ಗೆ. ಬನ್ನಿ ಸ್ನೇಹಿತರೆ, ಅದು ಯಾವುದು ಅಂತ ತೋರಿಸ್ತೀನಿ. ಸ್ನೇಹಿತರೆ, ಇದು ಎಕ್ಕದ ಗಿಡದ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಈ ಎಕ್ಕದಲ್ಲೂ ಕೂಡ ಎರಡು ಥರ ಒಂದು ಜಾತಿ ಇದೆ. ಅದು ಏನಪ್ಪಾ ಅಂದ್ರೆ ಒಂದು ಕಪ್ಪು ಎಕ್ಕದ ಗಿಡ ಮತ್ತೆ ಬಿಳಿ ಎಕ್ಕದ ಗಿಡ ಅಂತೇಳಿ. ಅದ್ರಲ್ಲೂ ಈ ಬಿಳಿ ಎಕ್ಕದ ಗಿಡಕ್ಕೆ ಧಾರ್ಮಿಕವಾಗಿ ವಿಶೇಷವಾದ ನಂಬಿಕೆಗಳಿದೆ. ಹಾಗೆ ವೈಜ್ಞಾನಿಕ ಅಂದ್ರೆ ಆಯುರ್ವೇದಿಕವಾಗಿ ಕೂಡ ಸುಮಾರು ಔಷಧಿ ಗುಣಗಳು ಇದು ತುಂಬಿಕೊಂಡಿದೆ. ಇದು ಧಾರ್ಮಿಕವಾಗಿ ಏನಪ್ಪಾ ಅಂದ ಅಂತ ಹೇಳಪ್ಪ ಅಂದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ದೋಷಗಳಿದ್ರೆ, ಅಂದ್ರೆ ವಾಸ್ತು ದೋಷ ಇದ್ರೆ, ಮನೆಯ ದೇವರ ಒಂದು ಬಾಗಿಲಿಗೆ ಈ ಎಕ್ಕದ ಬಿಳಿ ಎಕ್ಕದ ಒಂದು ಹಾರ ಕಟ್ಟಿದ್ರೆ ಮನೆಯಲ್ಲಿರುವಂಥ ದೋಷಗಳು ಕೂಡ ಕಡಿಮೆ ಆಗುತ್ತೆ. ಹಾಗೆ ಆರ್ಥಿಕ ಪರಿಸ್ಥಿತಿ ಕೆಲವರಿಗೆ ತುಂಬಾ ಸಮಸ್ಯೆ ಇರುತ್ತೆ ಮನೆಯಲ್ಲಿ. ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಈ ಎಕ್ಕದ ಗಿಡನ ಮನೆ ಹತ್ರ ಹೋಗಿ ನೆಟ್ಕೊಂಡು ಆ ಒಂದು ಬುಡಕ್ಕೆ ಅಂದ್ರೆ ಒಂದು ಬೇರ್ಗೆ ನೀರ್ ಹಾಕಿ ಗಣಪತಿ ಮಂತ್ರವನ್ನು ಜಪಿಸಿದ್ರೆ ಅವ್ರ ಮನೇಲಿ ಆ ಒಂದು ಆರ್ಥಿಕ ಪರಿಸ್ಥಿತಿ ಕೂಡ ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ. ಹಾಗೆ ಏನಾದ್ರೂ ಮಾಟ ಮಂತ್ರ ಅನ್ನೋದು ಮಾಡ್ತಾ ಇರ್ತಾರೆ. ಹಾಗೆ ಅದಕ್ಕೋಸ್ಕರ ನಮ್ಮ ಹಿರೀಕರು ಏನ್ ಮಾಡ್ತಿದ್ರು, ಮನೆ ಅಕ್ಕಪಕ್ಕ ಅದು ಬಲಭಾಗದಲ್ಲಿ ಈ ಸಸ್ಯ ಇದ್ರೆ ಮಾಟ ಮಂತ್ರ ಯಾವುದು ಮನೆ ಹತ್ರ ಸುಳಿಯಲ್ಲ. ಹಾಗೆ ಸೂರ್ಯ ದೋಷ ಇರುತ್ತೆ ಕೆಲವರಿಗೆ, ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಆ ಒಂದು ಸೂರ್ಯ ದೇವರಿಗೆ ಒಂದು ಈ ಒಂದು ಬಿಳಿ ಎಕ್ಕದ ಎಲೆ ಆಹಾರ ಮಾಡಿ ಹಾಕೋದ್ರಿಂದ ಸೂರ್ಯ ದೇವರಿಗೆ ಒಂದು ಸೂರ್ಯ ದೋಷ ಅನ್ನೋದು ಕಳೆಯುತ್ತದೆ. ಆ ಸ್ನೇಹಿತರೆ, ಹೀಗೆ ಒಂದು ಧಾರ್ಮಿಕವಾಗಿ ನಂಬಿಕೆಗಳು ಕೂಡ ಅಗಾಧವಾಗಿದೆ. ಮತ್ತೆ ಇನ್ನು ಔಷಧಿ ಗುಣಗಳು ಏನಪ್ಪಾ ಅಂದ್ರೆ ತುಂಬಾನೇ ಇದೆ. ಯಾಕಂದ್ರೆ ಉರಿಯೂತ ಅನ್ನೋದಿರುತ್ತೆ, ಕಾಲೆಲ್ಲ ಉರಿ ಆಗ್ತಾ ಇರ್ತದೆ. ಅಂಥವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ ಇದ್ರ ಎಲೆನ ಒಂದ್ ಸ್ವಲ್ಪ ಹಳ್ಳೆಣ್ಣೆಯಲ್ಲಿ ಒಂದ್ ಸ್ವಲ್ಪ ಬಿಸಿ ಮಾಡಿ ಆ ಒಂದು ಪಾದಕ್ಕೆ ಕಟ್ಕೊಂಡ್ರೆ, ಇಲ್ಲಾರೆ ನೋವು ಬರೋ ಜಾಗಕ್ಕೆ ಕಟ್ಕೊಂಡ್ರೆ ನೋವೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಇವಾಗ ಮೂಲವ್ಯಾಧಿ ಪೈಲ್ಸ್ ಅನ್ನೋದು ಇವಾಗ ಯಥೇಚ್ಛವಾಗಿ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ಒಂದು ಫುಡ್ ಸಿಸ್ಟಮ್ ತುಂಬಾನೇ ಕರಪ್ಟ್ ಆಗ್ತಿದೆ. ಆದ್ರಿಂದ ಏನ್ ಮಾಡ್ಬೇಕು ಅಂದ್ರೆ ಇದ್ರ ಎಲೆ ಮತ್ತೆ ನಿಂಬೆ, ಇದು ಬೇವಿನ ಎಲೆ ಮತ್ತೆ ಈ ಬಿಳಿ ಎಕ್ಕದ ಎಲೆನ ಅಷ್ಟನ್ ಜೊತೆ ಒಂದ್ ಸ್ವಲ್ಪ ಅರ್ದ್ಬಿಟ್ಟು ಆ ಮೊಳಕೆ ಬಂದಿರೋ ಜಾಗ ಇಲ್ಲ ಅಂದ್ರೆ ಪೈಲ್ಸ್ದು ಮೊಳಕೆ ಇರುತ್ತಲ್ಲ, ಆ ಜಾಗಕ್ಕೆ ಹಚ್ಕೊಂಡ್ರೆ ಪೈಲ್ಸು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಇವಾಗ ತುಂಬಾ ಜನ ಮಧುಮೇಹದಿಂದ ಅಂದ್ರೆ ಡಯಾಬಿಟಿಕ್ ಇಂದ ಬಳಲ್ತಾ ಇದ್ದಾರೆ. ಅಂಥವ್ರಿಗೆ ಒಂಥರ ಇನ್ನೂ ರಾಮಬಾಣ. ಯಾಕಂದ್ರೆ ಇದ್ರ ಎಲೆ ಇದೆಯಲ್ಲ, ಆ ಬಿಳಿ ಎಕ್ಕದ ಎಲೆನ ಪಾದಕ್ಕೆ ಕಟ್ಕೊಂಡ್ರೆ ಅವ್ರ ಮಧುಮೇಹ ಎಲ್ಲ ಕಂಟ್ರೋಲ್ ಆಗುತ್ತೆ. ಹಾಗೆ ಒಂದು ಉರಿಯೂತ, ಒಂದು ನೋವು, ಒಂದು ಸ್ನಾಯು ಸೆಳೆತ ಕೂಡ ಕಡಿಮೆ ಆಗುತ್ತೆ. ಹಾಗೆ ಏನಪ್ಪ ಅಂದ್ರೆ ಉಪ್ಸ ಉಪ್ಸ ಇರುತ್ತೆ ಕೆಲವರಿಗೆ, ಅವಳು ಕೆಮ್ಮು ಇರುತ್ತೆ. ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಉಪ್ಸ ಇರೋರು ಈ ಬಿ ಇದಿದೆಯಲ್ಲ, ಇಲ್ಲಿ ಒಂದು ಕಿತ್ಕೊಂಡು ನಿಮ್ಗೆ ತೋರಿಸ್ತೀನಿ. ಇದು ಒಂದ್ ಸ್ವಲ್ಪ ಒಣಗಿಸ್ಬೇಕು. ಅಂದ್ರೆ ಈ ನೆರಳಲ್ಲೇ ಒಣಗಿಸ್ಬಿಟ್ಟು ಇದನ್ನ ಪೌಡ್ರು ಮಾಡಿ ಒಂದ್ ಸ್ವಲ್ಪ ಕುಡಿದ್ರೆ ಏನಪ್ಪ ಆಗುತ್ತೆ ಅಂದ್ರೆ, ಹಾಲಿನ ಜೊತೆ ಬೆರೆಸಿ ಕುಡಿದ್ರೆ ಒಂದು ಉಪ್ಸ ಅನ್ನೋದು, ಅಂದ್ರೆ ಹಿಂಗ್ ನಡೀತಾ ಇರ್ತೀವಿ ಅಂತ ಈ ಥರ ಉಪ್ಸ ಬರ್ತಾ ಇರ್ತದೆ, ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಇದ್ರ ತೊಕ್ಕಡೆ ಇದೆಯಲ್ಲ, ಈ ತೊಕ್ಕಡೆನೂ ಕೂಡ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಬಿಟ್ಟು ಸೇಮು ಒಂದು ಸ್ವಲ್ಪ ಬಿಸಿನೀರಲ್ಲಿ ಇಲ್ಲ ಹಾಲಲ್ಲ ಒಂದು ಸ್ವಲ್ಪ ಕುಡಿದ್ರೆ ಕೆಮ್ಮು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಮತ್ತು ಗರ್ಭಿಣಿಯರಲ್ಲಿ ಸ್ತನದ ಹತ್ರ ಒಂದು ಗಂಟಾಗುವಂಥದ್ದು, ಹಾಲು ಬರದೇ ಇರೋದೆಲ್ಲ ಇರುತ್ತೆ. ಸೊ ಆ ಸ್ತನದ ಹತ್ರ ಗಂಟಾಗುತ್ತೆ ಅಂಥವ್ರಿಗೆ ಏನು ಮಾಡಬೇಕು ಅಂದರೆ, ಈ ಎಕ್ಕದ್ದು ಎಲೆ ಇದೆಯಲ್ಲ ಅದನ್ನು ಒಂದು ಸ್ವಲ್ಪ ಎಣ್ಣೆಲಿ ಬಿಸಿ ಮಾಡಿ ಹಚ್ಕೊಂಡ್ರೆ ಆ ಒಂದು ಗಂಟು, ಸ್ತನದಲ್ಲಿರುವಂಥ ಗಂಟೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ಇನ್ನೊಂದು ಒಂದು ವಿಶೇಷವಾದ ಏನಪ್ಪ ಅಂದರೆ, ಇದನ್ನು ನಮ್ಮ ಹಿರಿಕರು ಏನು ಮಾಡಿದ್ರು, ಅಕ್ಕಪಕ್ಕ ಮನೆ ಹತ್ರ ಇದು ಬೆಳೆಸ್ತಿದ್ರು. ಒಂದು ಧಾರ್ಮಿಕವಾಗಿ ನಮ್ಮ ಮನೆಗೆ ಮಾಟ ಮಂತ್ರ ಯಾವುದು ಸೋಕ್ಬಾರ್ದು ಅಂತ ಈ ಬಿಳಿ ಎಕ್ಕದ ಹೂವನ್ನ ಗಿಡಗಳನ್ನ ಬೆಳೆಸ್ತಿದ್ರು. ಹಾಗೆ ಇನ್ನೊಂದೇನಪ್ಪ ಅಂದರೆ, ಇದು ಸಖತ್ ಪವರ್ಫುಲ್ಲು. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಯಾವುದೋ ಒಂದು ಚ ಹುಳ ಉಪ್ಟೆ ಚೇಳು ಚೋಡಿ ಇದರಿಂದ ಏನೋ ಕಚ್ಬಿಟ್ಟು ಒಂದು ಸ್ವಲ್ಪ ವಿಷ ಆಗಿರುತ್ತೆ. ಅದರಿಂದ ಇವು ಇದ್ರದ ಹಾಲನ್ನ ಬಿಟ್ಟಾಗ ಏನಪ್ಪ ವಿಷ ನಮ್ಗೆ ಬೇಗ ಏರಲ್ಲ. ಸೊ ವಿಷ ನಮ್ಗೆ ಬೇಗ ಸ್ಪ್ರೆಡ್ ಆಗದೆ ಇರೋ ಥರ ತುಂಬಾ ಕಾಪಾಡಿದೆ. ಅಂತೂ ವಿಷ ಜಂತುಗಳಿಗೆ ಒಂಥರ ಇದೊಂದು ಫಸ್ಟ್ ಏಡ್ ಆಂಟಿಬಯೋಟಿಕ್ ಆಗಿ ಇದು ವರ್ಕ್ ಮಾಡುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗೆ ಈ ಒಂದು ಬಿಳಿ ಎಕ್ಕದ ಇದೆಯಲ್ಲ ತುಂಬಾನೇ ತುಂಬಾನೇ ಔಷಧಿ ಗುಣಗಳು ಉಂಟಿದೆ, ಒಳಗೊಂಡಿರ್ತದೆ. ಹಾಗೆ ಇದಕ್ಕೆ ತುಂಬಾನೇ ಧಾರ್ಮಿಕವಾಗಿ ಕೂಡ ಹಲವಾರು ಹಿನ್ನೆಲೆ ಕಥೆಗಳಿವೆ. ಏನಪ್ಪಾ ಅಂದ್ರೆ, ಇದನ್ನ ನಾನು ಹೇಳ್ತೀನಿ, ಮನೇಲಿ ಯಾರು ವಾಸ್ತು ದೋಷ ಇರುತ್ತೋ ಅಂಥವ್ರು ಇದನ್ನ ಮನೆ ಹತ್ರ ಅಟ್ಲೀಸ್ಟ್ ನಿಮ್ಮ ಮನೆ ಜಾಗ ಇದ್ರೆ ಒಂದು ಪಾಟಲ್ಲಿ ಹಾಕೊಳ್ಳಿ, ಸರಿನಾ? ಚಿಕ್ಕದಾಗಿ ಹಾಕೊಂಡು ಅದನ್ನ ಪೂಜೆ ಮಾಡಿ, ಸರಿನಾ? ಅದು ಬಲಭಾಗದಲ್ಲಿ ಇರಬೇಕು ನಿಮ್ಮ ಮನೇಲಿ. ಮತ್ತೆ ಇದ್ರ ಹೂವನ್ನ, ಈ ಎಕ್ಕದ ಬಿಳಿ ಹೂವಿನಿಂದ ನಿಮ್ಮ ಮನೆ ದೇವರು ಇದೆಯಲ್ಲ, ದೇವ್ರ ಬಾಗಿಲು ಇದೆಯಲ್ಲ, ಅದಕ್ಕೆ ಹಾಕೊಂಡ್ರೆ ನಿಮ್ಮ ಮನೆ ದೋಷ ಎಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಇದು ತುಂಬಾನೇ ಔಷಧಿ ಗುಣಗಳಂತೂ ಇದೆ. ನಿಮ್ ಮುಂದಿನ ಎಪಿಸೋಡಲ್ಲಿ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ವಿವರಣೆ ಕೊಡ್ತೀನಿ. ನೋಡ್ತಾ ಇರಿ Star Chandru YouTube channel. ನನಗೆ ಸಪೋರ್ಟ್ ಮಾಡಿ. ನನ್ನ ಸನಾತನ ಸಂಸ್ಕೃತಿಯಾದ ಆಯುರ್ವೇದಿಕ ಪದ್ಧತಿನ ಬಳಸಿ, ಉಳಿಸಿ, ಕಾಪಾಡಿ. ನಮಸ್ತೆ, ಜೈ ಆಯುರ್ವೇದಿಕ್.